ಎಲೆಕ್ಟ್ರಾನಿಕ್ ಉತ್ಪನ್ನಗಳ ತಯಾರಿಕಾ ಯೋಜನೆಯ ಎರಡನೇ ಹಂತಕ್ಕೆ ಕೇಂದ್ರ ಎಲೆಕ್ಟ್ರಾನಿಕ್ಸ್ ಹಾಗೂ ಮಾಹಿತಿ ತಂತ್ರಜ್ಞಾನ ಖಾತೆ ಸಚಿವ ಅಶ್ವಿನಿ ವೈಷ್ಣವ್ ದೆಹಲಿಯಲ್ಲಿಂದು ಚಾಲನೆ ನೀಡಿದರು. ಯೋಜನೆಯಡಿ ಸುಮಾರು ಏಳು ಸಾವಿರ ಕೋಟಿ ರೂಪಾಯಿ ಮೌಲ್ಯದ ಹದಿನೇಳು ಅರ್ಜಿಗಳನ್ನು ಅಂಗೀಕರಿಸಲಾಗಿದ್ದು, ವಿವಿಧ ಸಂಸ್ಥೆಗಳ ಪ್ರತಿನಿಧಿಗಳಿಗೆ ಅನುಮೋದನೆ ಪತ್ರಗಳನ್ನು ಹಸ್ತಾಂತರಿಸಲಾಯಿತು.
Of seven for almost thousand crore of investment. From Micropack Private Limited, they very, very similar module for the auto sector, uh, and they have an in-house technical complete value addition process here.
ಬಳಿಕ ಸಚಿವ ಅಶ್ವಿನಿ ವೈಷ್ಣವ್, ಯೋಜನೆಯಡಿ ಹದಿನೇಳು ಕಾಮಗಾರಿಗಳಿಂದ ಹನ್ನೊಂದು ಸಾವಿರಕ್ಕೂ ಹೆಚ್ಚು ಉದ್ಯೋಗಾವಕಾಶಗಳು ಸೃಷ್ಟಿಯಾಗಲಿದ್ದು, ಅರವತ್ತು ಸಾವಿರ ಕೋಟಿ ರೂಪಾಯಿ ಮೌಲ್ಯದ ಉತ್ಪಾದನೆಯಾಗಲಿದೆ ಎಂದರು.
Very important that we have
ಉತ್ಪಾದಕರು, ತಯಾರಕರು ಹಾಗೂ ಪೂರೈಕೆದಾರರು ಸ್ವದೇಶಿ ಉತ್ಪನ್ನಗಳ ಬಳಕೆಗೆ ಮತ್ತು ಆತ್ಮನಿರ್ಭರತೆ ಪರಿಕಲ್ಪನೆಗೆ ಆದ್ಯತೆ ನೀಡಬೇಕು ಎಂದು ಕರೆ ನೀಡಿದ ಸಚಿವರು, ಗುಣಮಟ್ಟದ ಮೌಲ್ಯ ಸರಣಿಗೆ ಕೊಡುಗೆ ನೀಡುವಂತೆ ಸಲಹೆ ನೀಡಿದರು.
manufacturing
ಉದ್ಯಮ ವಲಯದಲ್ಲಿ ದೀರ್ಘಕಾಲೀನ ಯಶಸ್ಸು ಸಾಧಿಸಲು ಗುಣಮಟ್ಟದ ಉತ್ಪನ್ನ ಮತ್ತು ಸೇವೆ, ಸಕಾಲದಲ್ಲಿ ಪೂರೈಕೆ ಹಾಗೂ ಗ್ರಾಹಕರ ನಿರೀಕ್ಷೆ ಅನುಸಾರ ಕಾರ್ಯನಿರ್ವಹಣೆ ಈ ಮೂರು ಅಂಶಗಳು ಬಹುಮುಖ್ಯ ಎಂದು ಸಚಿವರು ಹೇಳಿದರು.
in a large way in our country, in our economy. They will also, they will be meeting our domestic needs as well as we will be exporting them over a period of time. So it's very uh, heartening that our Prime Minister's program of Make in India is today getting that depth which was envisaged right from day one.